ನನ್ನ ಮನೆಯ ದೇವತೆ ಇವಳು. ನಾನು ಸ್ವಾವಲಂಬಿಯಾಗಿ ಬದುಕಲು ಸಹಾಯ ಮಾಡಿದ ಮನೆ ಮಗಳಿವಳು. ನನ್ನ ಕೈಗೆ ಹಣವನ್ನು ಕೊಡಿಸಿದ ಮೊದಲ ಮಹಾತಾಯಿ ಇವಳು. ಫ್ರೆಂಡ್ಸ್, ನನ್ನ ಮನೆ ಮಗಳಿಗೆ ಸ್ವಲ್ಪ ಜ್ವರ ಬಂದಿದೆ, ಏನಾಗಿದೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಏನು ಪ್ರಾಬ್ಲಮ್ ಆಗಿದೆ, ಯಾಕೆಲ್ಲ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ ನಿಮಗೆ, ಏನಾದರೂ ಪ್ರಾಬ್ಲಮ್ ಆದರೆ ನಾವು ಹೇಗೆ ಅದನ್ನು ಸರಿಪಡಿಸ್ಕೋಬೋದು ಮನೆಯಲ್ಲೇ, ಹೊರಗಡೆ ಕರ್ಕೊಂಡು ಹೋಗ್ದೇನೆ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ದೇನೆ ನಾವು ಮನೆಯಲ್ಲೇ ಹೇಗೆ ಸರಿಪಡಿಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ನಮ್ಮ ಮನೆಯ ಮಗಳಿಗೆ ಅಂತ. Hello, hi friends, welcome to back my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಮಿಷಿನ್ಗೆ ಏನೋ ಪ್ರಾಬ್ಲಮ್ ಆಗಿದೆ ನೋಡಿ, ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ. ಒಂಚೂರು ರೊಟೇಟೇ ಆಗ್ತಾ ಇಲ್ಲ ರಿಂಗ್, ಆ ಥರ ಪ್ರಾಬ್ಲಮ್ ಆಗಿದೆ, ಸ್ಟ್ರಕ್ ಆಗಿಬಿಟ್ಟಿದೆ. ಅದು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು ಮಿಷಿನ್ನ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಇಲ್ಲಿ ನೋಡಿ, ಇದನ್ನು ಫಸ್ಟು ಓಪನ್ ಮಾಡ್ಕೊಳ್ಳೋಣ. ಏನಾದರೂ ಥ್ರೆಡ್ ಸಿಕ್ಕಾಕೊಂಡಿದೆ ಏನಂತ ನೋಡೋಣ. ಎಷ್ಟು ಥ್ರೆಡ್ ಸಿಕ್ಕಾಕೊಂಡಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಫಸ್ಟು ಇದನ್ನೆಲ್ಲ ಓಪನ್ ಮಾಡ್ಕೊಳ್ಳೋಣ. ನಾವು ಬಟ್ಟೆ ಹೊಲಿತೀವಿ ಅಂತ ಅಂದರೆ ಅಲ್ಪ ಸ್ವಲ್ಪನಾದರೂ ಮಿಷಿನ್ ಬಗ್ಗೆ ಏನಾದರೂ ಪ್ರಾಬ್ಲಮ್ ಬಂದರೆ ಅದನ್ನು ಹೇಗೆ ಸಾಲ್ವ್ ಮಾಡೋದನ್ನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿರಬೇಕು ಫ್ರೆಂಡ್ಸ್. ನನಗೂ ಅಷ್ಟು ಗೊತ್ತಿಲ್ಲ, ಆದ್ರೂ ಕೂಡ ನಾನು ಟ್ರೈ ಮಾಡ್ತೀನಿ. ಫಸ್ಟ್ ನನ್ನ ಕೈಲಿ ಆಗುತ್ತಾ ಇಲ್ಲ ಅಂತ ಹೇಳಿ ನಾನು ಫಸ್ಟ್ ಟ್ರೈ ಮಾಡಿಬಿಟ್ಟು ಚೆನ್ನಾಗಿ ನನ್ನಿಂದ ಆದರೆ ಓಕೆ, ಆಗಿಲ್ಲ ಅಂದರೆ ಮಾತ್ರ ನಾನು ತೊಗೊಂಡು ಹೋಗ್ತೀನಿ machine ರಿಪೇರಿ ಮಾಡಲಿಕ್ಕೆ. ನಾನು ಮಿಷಿನ್ ತೊಗೊಂಡಾಗಿಂದ ಒಂದೇ ಒಂದು ಸಲ ರಿಪೇರಿಗೆ ಅಂತ ಹೋಗಿದ್ದು, ಇದುವರೆಗೂ ಹೋಗಿಲ್ಲ. 7 ವರ್ಷದ ಆಯಿತು. 7 ವರ್ಷದಲ್ಲಿ ನಾನು ಒಂದೇ ಸಲ ಹೋಗಿದ್ದು. ಈ ಸಲ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಎಲ್ಲ ಓಪನ್ ಮಾಡಿದ ಮೇಲೆ ಥ್ರೆಡ್ ಎಷ್ಟೆಲ್ಲ ಸಿಕ್ಕಾಕ್ಕೊಂಡಿದೆ, ತುಂಬ ಅಂದರೆ ತುಂಬ ಥ್ರೆಡ್ ಸಿಕ್ಕಾಕೊಂಡಿದೆ. ಅದರಿಂದ ಮಿಷಿನ್ ಸ್ಟ್ರಕ್ ಆಗಿಬಿಟ್ಟಿದೆ. ಇದನ್ನು ಕೂಡ ರಿಮೂವ್ ಮಾಡಿ ನೋಡೋಣ, ಆಮೇಲೆ ಏನು ಮೂವ್ ಆಗುತ್ತಾ ಇಲ್ಲ ಅಂತ ಹೇಳಿ. ಫಸ್ಟ್ ಇದು ಥ್ರೆಡ್ಡನ್ನೆಲ್ಲ ನಾನು ರಿಮೂವ್ ಮಾಡ್ಕೊತೀನಿ. ಇದು ಮಿಷಿನ್ ಸ್ಟ್ರಕ್ ಆಗಿರೋದು ನೋಡಿಬಿಟ್ಟು ನಾನು ಆಯಿಲ್ ತುಂಬ ಬಿಟ್ಟಿದ್ದೆ ಫಸ್ಟೇ. ಆಯಿಲ್ ಬಿಟ್ಬಿಟ್ಟು ನೋಡಿ ನಾನು ಈಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ಸ್ಟಿಚಿಂಗ್ ಕಟ್ಟರ್ ಇದ್ದಿದ್ದಕ್ಕೆ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು. ನನಗೆ ಇದು ಹೊಲಿಗೆ ಅಷ್ಟೇ ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡೆ, ಈ ಥರ ಕೆಲಸ ಮಾಡಲಿಕ್ಕೂ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು ನನಗಂತೂ. ನಾನು ತೊಗೊಂಡಿದ್ದು ವೇಸ್ಟ್ ಆಗಲಿಲ್ಲ ಅನ್ನಿಸ್ತಿದೆ. ಯಾಕಂದರೆ ನಾನು ಹೊಲಿಗೆ ಬಿಸ್ಲಿಕ್ಕೆ ಮಾತ್ರ ಯೂಸ್ ಮಾಡ್ತಿದ್ದೆ. ಮಿಷಿನಲ್ಲಿ ಇರುವಂಥ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಕೂಡ ಇದರಿಂದ ಸಾಲ್ವ್ ಮಾಡ್ಕೋಬೋದು ನೋಡಿ. ನಾನು ಅದರಿಂದನೇ ಕೂಡ ಇದು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಮೂವ್ ಆಯಿತು ಎಲ್ಲ ಥ್ರೆಡ್ಡನ್ನು ರಿಮೂವ್ ಮಾಡಿದ ಮೇಲೆ. ನೋಡೋಣ ಮುಂದೆ, ಅಂದರೆ ಅಷ್ಟೊಂದು ಮೂವ್ ಆಗಿಲ್ಲ, ಸ್ವಲ್ಪ ಇನ್ನೂ ಟೈಟೇ ಇದೆ. ಅದಕ್ಕೆ ನೋಡಿ ಇಲ್ಲಿ ಏನಾದರೂ ಥ್ರೆಡ್ ಸಿಕ್ಕಾಕೊಂಡಿದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ರಿಂಗಲ್ಲೂ ಕೂಡ ಕೆಲವೊಂದು ಥ್ರೆಡ್ಗಳು ಸಿಕ್ಕಾಕೊಂಡಿರುತ್ತೆ, ಅದನ್ನು ಕೂಡ ರಿಮೂವ್ ಮಾಡಬೇಕು. ಇಲ್ಲಿರೋ ಥ್ರೆಡ್ಡನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ.
ನೋಡಿ ಎಷ್ಟೊಂದು ಥ್ರೆಡ್ ಇದೆ. ಇಷ್ಟೆಲ್ಲ ಕಸ ನಾನು ಒಳಗಡೆ ಇಟ್ಕೊಂಡು ಮಿಷಿನ್ ಮೂವ್ ಆಗ್ತಿಲ್ಲ ಅಂದರೆ ನಂದೇ ಪ್ರಾಬ್ಲಮ್ ಅಲ್ವಾ. ನೋಡಿ ಎಷ್ಟೊಂದಿದೆ ಫ್ರೆಂಡ್ಸ್. ನಂತರ ಮತ್ತೆ ಇನ್ನೂ ಸ್ವಲ್ಪ ಮೂವ್ ಆಗ್ತಾ ಇಲ್ಲ, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ. ಅದರಿಂದ ನೋಡಿ ನಾನು ಇಲ್ಲಿನೂ ಥ್ರೆಡ್ ಸಿಕ್ಕಾಕೊಂಡಿರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಇದೆ ಥ್ರೆಡ್ಡು, ಆ ಥ್ರೆಡ್ಡನ್ನು ಕೂಡ ರಿಮೂವ್ ಮಾಡಬೇಕು. ನೋಡಿ ಇಲ್ಲಿ ಈ ಥರ ಇದೆ, ಇಲ್ಲಿದು ಕೂಡ ರಿಮೂವ್ ಮಾಡಿದ್ದಾಯಿತು. ನಂತರ ಮತ್ತೆ ಇನ್ನೂ ಸ್ವಲ್ಪ ಇನ್ನೂ ನೀಟಾಗಿ ವರ್ಕ್ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಇಲ್ಲೆಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಏನಾದರೂ ಪ್ರಾಬ್ಲಮ್ ಇರುತ್ತಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ತಕ್ಷಣ ಯೂಟ್ಯೂಬ್ ಓಪನ್ ಮಾಡಿ ನೋಡಿದೆ. ಯೂಟ್ಯೂಬ್ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಸ್ಕ್ರೂ ಇರುತ್ತಂತೆ. ಸ್ಕ್ರೂನ ನೋಡಿದೆ, ಇಲ್ಲಿ ಎಲ್ಲ ಸಿಗಲಿಲ್ಲ ಸ್ಕ್ರೂ. ಅದಕ್ಕೆ ಹಿಂದೆಗಡೆ ಮಿಷಿನ್ನ ರೊಟೇಟ್ ಮಾಡಿಬಿಟ್ಟು ಹಿಂದೆಗಡೆ ನೋಡಿದೆ. ಹಿಂದೆಗಡೆ ನನಗೆ ಸ್ಕ್ರೂ ಸಿಕ್ತು. ಆ ಸ್ಕ್ರೂ ತುಂಬ ಲೂಸ್ ಆಗಿತ್ತು, ಅದರಿಂದ ಅಲ್ಲೆಲ್ಲ ಅಡ್ಡ ಬರ್ತಿತ್ತು. ಅದು ನಾವೇನಾದರೂ ರೊಟೇಟ್ ಮಾಡೋಕ್ಕೆ ಹೋದರೆ ಆ ರಿಂಗನ್ನು ಅದು ಅಡ್ಡ ಬರ್ತಿತ್ತು. ಅದರಿಂದ ಅದನ್ನು ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನಾನು ಅದು ಫುಲ್ ಲೂಸ್ ಆಗಿರೋದನ್ನು ಟೈಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಈ ಥರ ಇರೋ ಸ್ಕ್ರೂ ನೋಡಿ, ತುಂಬ ಅಂದರೆ ತುಂಬ ಲೂಸ್ ಇತ್ತು. ಅದರಿಂದ ಅದನ್ನು ನಾನು ಸ್ಕ್ರೂ ಡ್ರೈವಿಂದ ಟೈಟ್ ಮಾಡಿದ ಮೇಲೆ ಮಿಷಿನ್ ಈಗ ನನಗೆ ಫುಲ್ ರಿಪೇರಿ ಆಯಿತು. ನಾನು ಮನೆಯಲ್ಲೇ ರಿಪೇರಿ ಮಾಡಿಕೊಂಡೆ ಅಂತ ಹೇಳಿ ನನಗೆ ಅಂದರೂ ತುಂಬ ಖುಷಿ ಇದೆ. ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಾನು ಯೂಟ್ಯೂಬ್ ನೋಡ್ತೀನಿ ಫಸ್ಟು. ಯೂಟ್ಯೂಬಲ್ಲಿ ಏನಾದರೂ ಸೊಲ್ಯೂಷನ್ ಸಿಕ್ಕರೆ ಸರಿ, ಇಲ್ಲಾಂದರೆ ನಾನು ಟ್ರೈ ಮಾಡ್ತೀನಿ. ಟ್ರೈ ಮಾಡಿದ ಮೇಲೂ ಏನೂ ಆಗಿಲ್ಲ ಅಂದರೆ ನಾನು ಅದನ್ನು ಮಾತ್ರ ಮಿಷಿನ್ನ ಹೊರಗಡೆ ತೊಗೊಂಡೋಗಿ ರಿಪೇರಿ ಮಾಡಿಸ್ತೀನಿ. ನಾನು ಇದುವರೆಗೂ ರಿಪೇರಿ ಮಾಡಿಸಿಲ್ಲ, ಒಂದು ಸಲ ಮಾಡಿಸಿದೆ ಅಷ್ಟೇ. ಈಗಂತೂ ನಾನೇ ಮಾಡಿದೆ ರಿಪೇರಿ ಅಂತ ಹೇಳಿಬಿಟ್ಟು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬೇರೆಯವ್ರ ಬಟ್ಟೆ ಇಸ್ಕೊಂಡಿದ್ದೆ, ಅರ್ಧ ಬರ್ಧ ಆಗಿತ್ತಲ್ವ, ತುಂಬ ಬೇಜಾರಾಗಿತ್ತು ಏನು ಮಾಡೋದು ಅಂತ ಹೇಳಿ. ಈಗ ರಿಪೇರಿ ಆಯಿತು. ಈಗ ಎಲ್ಲರೂ ಅವ್ರ ಬಟ್ಟೆ ಅವ್ರನ್ನ ಕೊಡ್ತೀನಿ ಹೊಲಿದ್ಬಿಟ್ಟು. ಮತ್ತು ನನಗಂತೂ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ನೀವು ಕೂಡ ಏನಾದರೂ ಪ್ರಾಬ್ಲಮ್ ಇದ್ದರೆ ಒಂದು ಸಲ ಟ್ರೈ ಮಾಡಿ, ಇಲ್ಲ ಯೂಟ್ಯೂಬ್ ನೋಡಿ ಸೊಲ್ಯೂಷನ್ನ ಹುಡ್ಕೊಳ್ಳಿ ಆಯಿತಾ. ಹುಡ್ಕೊಂಬಿಟ್ಟು ಒಂದು ಸಲ ಟ್ರೈ ಮಾಡಿ, ಆಗೋದೇ ಇಲ್ಲ ಅಂದಾಗ ಮಾತ್ರ ತೊಗೊಂಡು ಹೋಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಮಿಷಿನ್ಗಳಲ್ಲಿ ಏನೆಲ್ಲ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ ಈ ವಿಡಿಯೋನಲ್ಲಿ ನೀವು ತಿಳ್ಕೊಂಡಿದ್ದೀರಾ ಅನಿಸುತ್ತೆ. ಎಷ್ಟು ತಿಳ್ಕೊಂಡಿದ್ದೀರಾ, ಎಷ್ಟೆಲ್ಲ ನಿಮಗೆ ಉಪಯೋಗ ಆಯಿತು ಅನ್ನೋದನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್.